Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿದೆ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾ ಯಾವಾಗಲೂ ಹೇಳುವಂತೆ ಇದು ಕಾಮಕಸ್ತೂರಿ ಬೀಜ ಎಷ್ಟು ಹೆಲ್ತಿ ಬೆನಿಫಿಟ್ ಇದೆ ಅಂದರೆ, ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಕಾಮಕಸ್ತೂರಿ ಬೀಜ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇದೆ. ವೆಯ್ಟ್ ಲಾಸ್ ಮಾಡೋರಿಗೆ ಆಗಿರ್ಬೋದು ಅಥವಾ ಇದು ಮಕ್ಕಳೆಲ್ಲ ಆದಮೇಲೆ ಒಂದು ಸ್ವಲ್ಪನಾದರೂ ಬೆಲ್ಲಿ ಫ್ಯಾಟ್ ಬಂದಿರುತ್ತೆ. ಆ ಬೆಲ್ಲಿ ಫ್ಯಾಟ್ ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೂ ಇದು ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ಅಷ್ಟೇ, ಬೋನ್ ಹೆಲ್ತ್ ಹೆಲ್ತ್ಗೆ ಮತ್ತು ರಿಚ್ ಇನ್ ಮಿನರಲ್ ಇರುತ್ತೆ, ಐರನ್ ಇರುತ್ತೆ, ರೆಡ್ಯೂಸಿಂಗ್ ಕೊಲೆಸ್ಟ್ರಾಲ್ ಸಹ ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಒಳ್ಳೆಯದು. ಮತ್ತು ಬಿ ಪಿ ಸಹ ಕಂಟ್ರೋಲ್ ಮಾಡೋದಕ್ಕೂ ಒಳ್ಳೇದಂತ ಹೇಳ್ತಾರೆ. ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸು ಹೌದು ಅಂತಾರೆ. ಡಯಾಬಿಟಿಕ್ ಪೇಷಂಟ್ಗಂತೂ ತುಂಬಾ ಒಳ್ಳೆಯದು. ಇಷ್ಟು ಹೆಲ್ತಿ ಬೆನಿಫಿಟ್ ಇರೋ ಇದನ್ನು ಯಾಕೆ ಬಿಡಬೇಕಲ್ವ? ರೆಗ್ಯುಲರಾಗಿ ಎಲ್ಲರೂ ಯೂಸ್ ಮಾಡಿ, ತುಂಬಾ ಒಳ್ಳೆಯದು ಇದೆ ಅಂತ ಹೇಳ್ತೀನಿ. ನಮ್ಮಮ್ಮ ಅಂತೂ ಯಾವಾಗಲೂ ರಾತ್ರಿ ರೈಸ್ ಉಳಿದ್ರೆ ರೊಟ್ಟಿ ಮಾಡೋದು, ಅಕ್ಕಿ ರೊಟ್ಟಿ ಅಥವಾ ಕಡುಬು ಮಾಡ್ತಿದ್ರು. ಏನು ರೈಸ್ ಇದೆಯಲ್ಲ ಅದನ್ನು ಸ್ವಲ್ಪ ರುಬ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಬಿರೋದು ರೈಸ್ ಏನಿದೆ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಒಂದು ಕುದಿ ಕುದಿಸ್ಕೋಬೇಕು. ಅನ್ನ ಹಾಕ್ತಾನೆ ಬರೀ ರವೆಲ್ಲೇ ಮಾಡ್ತೀವಿ ಅಂದ್ರೂ ಇದೇ ಥರನೇ ಸೇಮ್ ಹೀಗೇನೆ ಮಾಡೋದು. ಆದರೆ ಅನ್ನದ ಬದಲು ರವೆ ಹಾಕಿ ಕುದಿಸ್ಕೋಬೇಕು ಸ್ವಲ್ಪ. ಇನ್ನು ರವೆನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಬೇಕಾದಾಗ ಒಂದು ಸ್ವಲ್ಪ ಅಕ್ಕಿನ ನೆನೆಸ್ಬಿಟ್ಟು ಒಂದು ಮೂರು ನಾಲ್ಕು ಗಂಟೆ ಆದಮೇಲೆ ಒಣಗಿದ ಮೇಲೆ ರುಬ್ಕೋಬೇಕು, ರವೆ ಆಗುತ್ತೆ. ನಾನು ರೆಡಿ ಸುಮಾರು ಇಟ್ಕೊಂಡಿರ್ತೇನೆ, ಯಾಕೆಂದರೆ ಮೀನು ಸಾರಿಗೆ, ಚಿಕನ್ ಸಾಂಬಾರಿಗೆ ತುಂಬಾ ಚೆನ್ನಾಗಾಗತ್ತೆ, ನಾನು ಮಾಡ್ತಾ ಇರ್ತೀನಿ. ಅದಕ್ಕೆ ಒಂದು ಐದು ಸೇರಷ್ಟು ರವೆನ ಮುಂಚೆನೇ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗ ಬೇಕಾದರೂ ಆರಾಮಾಗಿ ಬೇಗ ಬೇಗ ಮಾಡ್ಕೋಬೋದು. ಅವಾಗವಾಗೇ ರುಬ್ಕೋಬೇಕು ಅಂದರೆ ಕಷ್ಟ, ರವೆ ಮಾಡ್ಕೋಬೇಕು ಅಂದರೆ ಅದಕ್ಕೆ. ಆಮೇಲೆ ಇದ್ರ ಜೊತೆ ನಾನು ಬ್ರೌನ್ ಚನ್ನದದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಅದು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಬ್ರೌನ್ ಚನ್ನ ಮತ್ತು ತೆಂಗಿನಕಾಯಿ, ಹುಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಇದ್ರ ಪುಟಾಣಿ ಚಟ್ನಿ, ಶೇಂಗಾ ಚಟ್ನಿ ಮಾಡ್ತಿದ್ದೆ, ಎಲ್ಲದೂ ಚೆನ್ನಾಗತ್ತೆ. ಇದಕ್ಕೆ ಕಾಯಿ ಚಟ್ನಿ ಮಾಡಿದ್ರೂ ಚೆನ್ನಾಗತ್ತೆ, ಮತ್ತು ಎಲ್ಲ ಕಾಳುಗಳು ಹಾಕಿ ಮಸಾಲ ಪಲ್ಯನೂ ಅಷ್ಟೇ ಸೂಪರಾಗುತ್ತೆ. ಇನ್ನು ಕಡುಬು ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಕೊಳ್ತಾ ಇದ್ದೀನಿ ಈಗ ನೀರು ಕುದಿಯೋಕ್ಕೆ. ಇನ್ನು ಕಡುಬೆಲ್ಲ ಹಿಡಿಬಾರ್ದು ಅಂತ ಹೇಳಿ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು, ಒಂದು ಸ್ವಲ್ಪ ಹಿಡ್ಕೊಳ್ಳಲ್ಲ ಕಡುಬು. ಇಡ್ಲಿ ಮಾಡುವಾಗಲೂ ಸ್ವಲ್ಪ ನಾನು ಎಣ್ಣೆನೇ ಈ ಥರ ಹಾಕ್ಕೊಳ್ತೀನಿ. ತುಂಬ ಬಿಸಿ ಇದೆ, ಅದಕ್ಕೆ ನಾನು ಲೋಟದಲ್ಲಿ ಕ ತಗೊಂಡು ನಾದ್ಕೊಳ್ತಾ ಇದ್ದೀನಿ. ನಮ್ಮಮ್ಮರಿಗಂತೂ ಬಿಸಿ ಬಿಸಿದ್ದೇ ಹಿಡ್ಕೊಂಡು ನಾದ್ ನಾದ್ತಾ ಇರ್ತಾರೆ. ಅವರಿಗೆ ಬಿಸಿ ಬಿಸಿ ಪಾತ್ರೆನೇ ಇಳಿಸ್ತಾರಂತೆ, ಇದ್ಯಾವ ಲೆಕ್ಕ ಅಲ್ವಾ? ನಮಗಂತೂ ಆಗಲ್ಲಪ್ಪ, ಸು ಕೈ ಸುಡ್ತೈತೆ. ಅದಕ್ಕೆ ಸ್ವಲ್ಪ ನೀರು ನೀರು ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ನಾದ್ಕೊಳ್ತಾ ಇದ್ದೀನಿ. ಲೋಟದಲ್ಲಿ ಸ್ವಲ್ಪ ಬಿಸಿ ಇದ್ದಾಗ ಮಾಡಿಕೊಂಡ್ರೆ ಸ್ವಲ್ಪ ತಣ್ಣಗಾಗತ್ತೆ, ಆವಾಗ ನಾವು ಕೈಯಲ್ಲಿ ನಾದ್ಕೋಬೋದು. ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಹಾಕ್ಕೊಂಡು ಅದನ್ನು ನಾದ್ಕೋಬೇಕು, ಯಾಕೆಂದ್ರೆ ಇಲ್ಲಾಂದರೆ ಸ್ವಲ್ಪ ಕಡುಬು ಹಾರ್ಡ್ ಆಗುತ್ತೆ, ಹಾರ್ಡ್ ಬರುತ್ತೆ.
ಶೇಪಲ್ಲಾದರೂ ನೀವು ಕಡುಬು ಮಾಡ್ಕೋಬೋದು, ಅಂದರೆ ಉದ್ದ ಉದ್ದನ್ನು ಮಾಡ್ಕೋಬೋದು. ನಾನಿಲ್ಲೇ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಆಯಿತು, ಇವಾಗ ಹಾಕಿ ಪಾತ್ರೆಯಲ್ಲಿ ಎಲ್ಲ ಇಡ್ಲಿ ಪಾತ್ರೆಗೆ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಒಂದು ಅರ್ಧ ಗಂಟೆ ಕಡುಬು ರೆಡಿ ಆಗುತ್ತೆ. ಇನ್ನು ಲಂಚ್ ಬಾಕ್ಸಿಗೆ ಸ್ವಲ್ಪ ಚಪಾತಿ ಮಾಡಾಕೋಣ ಅಂತ ಹೇಳಿ ಚಪಾತಿ ಮಾಡ್ತಾ ಒಂದು ಮೂರು ಚಪಾತಿ ಮಾಡಿದೆ ಅಷ್ಟೇ. ಹಾಫ್ ಇಯರ್ದು ಟೆಸ್ಟ್ ಇದು. ಯಪ್ಪ, ಈ ಮಕ್ಕಳಿಗೆ ಟೆಸ್ಟು, ನಮಗೂ ಟೆಸ್ಟು, ನಮಗೆ ಟೆಸ್ಟು ಅನ್ನೋಷ್ಟು ತಲೆ ಬಿಸಿಯಾಗಿದೆ. ನಾವಂತೂ ಎಷ್ಟು ಆರಾಮಾಗಿದ್ವಿ ಒಂದನೇ ಕ್ಲಾಸಲ್ಲಿ, ಈ ಮಕ್ಕಳಿಗಂತೂ ತುಂಬಾ ಇರುತ್ತೆ ಓದೋದು.
ಹಾಡು ಹೇಳಕ್ ಬರಲ್ಲ, ಏನಿಲ್ಲ.
ಇವಾಗ ವೈರಲ್ ಆಗಿದ್ದ ಹಾಡು ನೋಡಿ, ಚಿಕ್ಕ ಮಕ್ಕಳು ಬಾಯಲ್ಲೂ ಬರೋ ಅಷ್ಟು ವೈರಲ್ ಆಗಿದೆ ಆ ಹಾಡು.
ಇವತ್ತೇನಿದೆ ಸ್ಕೂಲಲ್ಲಿ? ಹ್ಞೂ, ಪ್ರೋಗ್ರೆಸ್. ಹಾಂ, ವಿನ್ ಆಗ್ತೀಯಾ? ಹಾಂ, ನೀನೇ ಹ್ಞೂ ನೀನೇ ವಿನ್ ಆಗ್ತೀಯೇ? ಹಾಂ, all the best, all the best. Ayyappa, ಅದೆಲ್ಲ ಹಾಕೊಂತಾರ ಅವೆಲ್ಲ I D card ಒಳಗೆ? ಹಾಂ ಹ್ಞೂ ಬಾಯ್ ಬಾಯ್. ಇವತ್ತೊಂದು ಸೀಮಂತ ಫಂಕ್ಷನ್ ಇದೆ, ಅದಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅಂದರೆ ನಮ್ಮ ಚಿಕ್ಕಮ್ಮ ಮನೆಗೆ ಅಷ್ಟು ಆ ಶಾಸ್ತ್ರ ಹಿಂದಿಂದ ಮಾಡಿ ಬಂದು ಮಾಡ್ಕೊ ಬಂದಿಲ್ವಂತೆ. ಅದಕ್ಕೆ ಅವ್ರ ಅಮ್ಮ ಕಡೆಯಿಂದ ಅವರು ಅವರು ಒಂದು ಸ್ವಲ್ಪ ಬುತ್ತಿ ಇಡೋದು ಅದೇನೋ ಶಾಸ್ತ್ರ ಮಾಡ್ತಾರಂತೆ. ಅದಕ್ಕೆ ಸಿಂಪಲಾಗಿ ನೋಡು ಹೋಗಿ ಹೋಗೋಣ ಅಂತ. ಇನ್ನು ಸೀರೆ ನಾನು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದೆ ಇಲ್ಲೇ. ಆವಾಗ ಈ ಸೀರೆ ನಂಗೆ ತುಂಬ ಇಷ್ಟ ಆಗಿತ್ತು, ಆದರೆ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ನೆಕ್ಸ್ಟ್ ಬೇರೆ ಥರ ಇನ್ನೊಂದು ನೆಕ್ಸ್ಟ್ ಸ್ಟಾಕ್ ತರಿಸ್ತೀನಿ ಅಂತ ಹೇಳಿದರು, ಅದಕ್ಕೆ ತೊಗೊಳ್ಳೋಣ ಅಂತ ಬಂದೆ.
ಇವಳು ಪಿಂಕಿ ಈಗ ನೆಕ್ಸ್ಟ್ ಮದುವೆ ಆಗಳ. ಹಾ, ಯಾರಾದ್ರೂ ಇದ್ರೆ ಯಾರಾದ್ರೂ ಇದ್ರೆ ಬನ್ನಿ. ಚಕ್ಕ ಚೆನ್ನಾಗಿ ರೆಡಿ ಆಗ್ಯಾಳ. ಆ, ಇವಾಗ ಕೆನಡಾದಿಂದ ಯಾವಾಗ ಒಂದ್ ವರ್ಷ ಆಯ್ತಕ್ಕ ಬಂದು. ವರ್ಷ ಹೆಂಗ್ ಕಳೀತೈತಿ ಅಂತಾನೆ ಗೊತ್ತಾಗಲ್ಲ. ಪಾಪ ಅಡಿಗೆ ಮಾಡ್ತಾ ಇದಾರೆ. ಇನ್ನ ಎಂತ ಆಯ್ತೇನ್ರ ಅಡ್ಗೆ ಏನಾರು ಮಾಡ್ಬೇಕೇನ್ರ ಹೆಚ್ಚಬೇಕೇನ್ರ? ಆ ಆರಾಮ
ನಾನು ಗೊತ್ತನೇ ಇಲ್ಲ, ಸೀರೆ ಹಾಕೊಂಡಿದ್ರೆ ಅವತ್ತು.
ಹೌದಾ?
ಆರಾಮಿದ್ದೀರಾ?
ಚಿಕ್ಕಮ್ಮನ ಕೆಲಸ ಕೆಲಸ. ಅಡ್ಗೆ ಏನ್ ಅಡ್ಗೆ? ಕೋಸಂಬರಿ, ಪಲ್ಯ, ಎಣ್ಗಾಯಿ ಪಲ್ಯ, ಓ ಮಿಕ್ಸ್ ಎಣ್ಗಾಯಿ, ಇದು ಮೆಣಸಿನ್ಕಾಯಿ. ನಮ್ಮ ತಮ್ಮನ ಹೆಂಡತಿ ದಾವಣಗೆರೆಯವರು, ಅವರ ಅಮ್ಮರು ಅವ್ರ ಕಡೆ ಇದು ಎಲ್ಲ ಪಲ್ಯ ಮಾಡಿರೋದು. ಎಲ್ಲ ಪಲ್ಯದ ಟೇಸ್ಟು ಚೆನ್ನಾಗಿತ್ತು.
ಇದು ಸಾಂಬಾರು.
ಅದು ನೋಡಿದೆ, ಚಿತ್ರಾನ್ನದ ರಸ ತಾನೇ ಅದು? ಇದಾ? ಇದಿದು ಹೌದಾ? ಹಾಂ ಹಾಂ ಹಾಂ, ನಾನು ಚಿತ್ರಾನ್ನದ ರಸ ಅನ್ಕೊಂಡೆ. ಹಾಂ, ಪುಂಡಿ ಸೊಪ್ಪು ಒಂದು ಸ್ವಲ್ಪ ಹುಳಿ ಹುಳಿ ಇರ್ತೈತಲ್ಲ ಅದು. ಹಾಂ, ನೋಡಿ.
ಬೈಕಲ್ಲಂತೂ ನಂಗೆ ಒಂದು ಕಡೆ ಸೀರೆ ಉಟ್ಕೊಂಡು ಕುತ್ಕೊಳ್ಳೋಕ್ಕೆ ಆಗಲ್ಲ, ಅದಕ್ಕೆ ಇಲ್ಲೇ ಬಂದು ಸೀರೆ ಹಾಕ್ಕೊಂಡೆ.
ಹೋದ್ರೆ ಬೇಜಾರೇ ಆಗೋದಿಲ್ಲ, ಏನು ಫೀಲು ಆಗಲ್ಲ.
ಎನಿ ಟೈಮ್ ಬನ್ನಿ, ಅವ್ರಿಗೆ ಖುಷಿ ಆಗುತ್ತೆ.
ಅವಳನ್ನೇ ಝೂಮ್ ಮಾಡಂತ. ಹಾಂ, ಆಹಾ ಹಾ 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 ಹಾ, ವಾವ್ ವಾವ್. ಹಾಂ ಹಾಂ, ನೋಡಿ. ಯಾವುದು ಹಾಡಿಲ್ಲ,
ಬರ್ತಾನಪ್ಪ ಭೂಪ.
ಯಾ ಯಾವುದು ಹಾಡಿಲ್ಲ. ಅಯ್ಯೋ, ಏಯ್ ತಳ್ಬಿಡಿ, ಹೋತ್ ಮೊಬೈಲು ಹೋತು ಅಂದ್ಕೊಂಡು.
ಸಾಕ್ ಬಿಡು.
ಹಾಂ ನೋಡಿ, ಇವನೇ ಹುಡುಗ.
ಆ ಮಗುವಿನ ತಂದೆ.
ಹುಡುಗ ಅವನು, ಹುಡುಗಿ ಅವಳು ಅಂತ ತೋರಿಸ್ತಾ ಇದ್ದೀನಿ.
ಹೌದಲ್ಲ, ಮತ್ತೆ ನನ್ನ ಮಗಳನ್ನ.
ಒಂಚೂರು ಅವಳು ದೊಡ್ಡ ಥರ ಕಾಣ್ತಾಳೆ, ಇಲ್ಲ ನನ್ನ ಮಗಳ ಆಗ್ತಾಳೆ ನೋಡು. ಆ ಅತ್ತೆ ಚೆನ್ನಾಗಿ ತೆಗಿಯೇ, ಅತ್ತೆ ನಗಡಕ್ಕೆ ಒಂಚೂರು.
ಮುಂದೊಡ ಮುಂದಾಡ.
ಆ ಪಿಂಕಿ, ಮೋನಿಕಾ, ಹಾ ಪುಟ್ಟಿ, ಹಾ ಹಂಗೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋ ಥರ ಫೀಲ್ ಮಾಡು.
ಎಲ್ಲ ಎಲ್ಲ ಇಟ್ಟಿದ್ದಾರಲ್ಲ, ಅಲ್ಲೇ ಇಡ್ರಿ ಎಲ್ಲರೂ.
ಬಿದ್ದು ನೋಡೆ ಆಶಾ, ಕ್ಲಿಪ್ಪ ಮುಡ್ಸ್ ಬಿದ್ದು. ಏ ಇರ್ಲಿ ಬಿಡು, ಜಾಸ್ತಿ ಆಯ್ತು, ಸಾಕು, ಕೂದ್ಲಿಗೆ ಸಾಕತ್.
ಯಾಕೆ ನಮ್ ಪುಟ್ಟಿ ವಿಡಿಯೋ ಮಾಡ್ತಿಲ್ಲಲ್ಲ?
ನಾನೇ ಇಲ್ಲೋಡಿಲ್ಲಿ.
ಅಮ್ಮ ಬಾ ನೀನು. ಅವನಿಗೆ ಶಾರು ಬಾರೋ.
ಚಿಕ್ಕಮ್ಮ ಅಂತ.
ಇನ್ಯಾರಿಗೆ ಬೇಕು ತಟ್ಟೆ?
ಬಾವು. ಪುಟ್ಟಿ ಹೊಡಿತಾಳ ಆಮೇಲೆ.
ಅಲ್ಲ, ನನ್ ನಮ್ಮ ಮನೆ ಹುಡುಗಿನ ಕರ್ಕೊಂಡ್ಬರ್ಕೊ, ಇವ್ರು ಮೀಟಿಂಗ್ ಮಾಡ್ಕೊ.
ಏ ದೊಡಮ್ಮ ಫೋನ್ ಮಾಡ್ತಿದ್ದಾಳೆ.
ಮತ್ತೆ ಅವಳು ಒಬ್ಳೆ ಕುತ್ಕೋಬೇಕು ಬಿಡು.
ನೀನಲ್ಲ, ಚಂದಾಳಿ ದೊಡಮ್ಮ.
ಅಲ್ಲ, ಒಂದೂವರೆಗೆ ಬಿಡ್ತಾರೆ, ಮತ್ತೆ ಎಲ್ಲರೂ ಕರ್ಕೊಂಡು ಹೋಗಿರ್ತಾರೆ.
ಅದಲ್ಲ, ನಂದು ಇವಳಿ ಮಾಡಿರೋದು, ನೀ ಸುಮ್ಮನೆ.
ಸೌಮ್ಯಂದ ಇದು.
ನಿನಗೆ ಬೇಕನ್ ಮಗ ತಟ್ಟೆ ಕೊಡ್ಲ?
ಅಲ್ಲ, ಪುಟ್ಟಿದು.
ಹಂಗೆ ಕೈ ಹೂವು ಎಲ್ಲ ಇಟ್ಕೊಂಡ್ ಕೊಡು ಮಗ, ಬಾ.
ಅಕ್ಕ ಅಕ್ಕ ಅದನ್ನ ಕೊಡ್ತಾನೆ ನಿಲ್ಲು ಅನ್ಕೊಂಡು.
ನಿನ್ನೆ ಸೌಮ್ಯನ್ ಮಂಡೆ ಕಟ್ ಮಾಡ್ಬಿಟ್ಟಿನಿ. ಹೊಡಿಯ ಹೋಗೆ.
ಜೊತೆ ಹಿಂಗ್ ಒಂದ್ ಫೋಟೋ ಹೊಡಿ.
ಏ ಭಾಳ ಚೆನ್ನಾಗಿ ಬಂದೈತೆ, ವಿಡಿಯೋದಲ್ಲೇ ಸಖತ್ ಕಾಣ್ತದೆ.
ಅವಳು ಬೇಡ.
ಓ ದೊಡಮ್ಮ,
ಎಲ್ಲ ಗ್ರೀನ್ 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 ಇವತ್ತು, ಎಲ್ಲ ಗ್ರೀನ್.
ಏ
ನಾನು ಚೂಡಿದಾರ್ ಹಾಕಿದ್ದೀನಿ ಬಾ.
ಏ ಒಂದ್ ನಿಮಿಷ ಸುಮ್ಮನಿರು. ಏ ಎಲ್ಲ ಸ್ಮೈಲ್ ನೋಡಿ.
ನೋಡಿ, ದೊಡ್ಡಮ್ಮ ಅಂತೂ ಸೈಡಲ್ಲಿ ಬರ್ತಾ ಇದ್ದಾರೆ.
ದೊಡಮ್ಮ ನೀವು ಹೋಗಿ ನಿಂತ್ಕೋ ದೊಡಮ್ಮ ಬೇಗ.
ಎಲ್ಲ ಅಕ್ಕ ತಂಗಿಯರಂದ್ರೆ ಬೇಡ, ನಾ ತೆಗಿತೀನಿ ಹೋಗ್ ಮಗ ನೀನು.
ಅಮ್ಮ, ಅವಳನ್ನ ಕಳ್ಸು, ಅವಳನ್ನ ಕಳ್ಸು.
ಎತ್ತಗ
ದೊಡ್ಡಮ್ಮ ನಿಜ ವಿಡಿಯೋ ಆನ್ ಮಾಡಿದ್ದೀರಾ? ನಂಗೆ ಯಾಕ ಡೌಟು.
ಆನ್ ಮಾಡ್ಕೊಟ್ಟಿಲ್ಲ ಮಗ ನೀನು, ಆನ್ ಆಗಿದ್ದಲ್ಲ ಬಾ.
ಬೇಡ.
ಹಳೆ ವಿಡಿಯೋದಲ್ಲಿ ನೀವು ಈ ಮನೆ ನೋಡಿರ್ತೀರ. ನನ್ನ ಮಕ್ಕಳು ಸ್ಕೂಲು ಚೇಂಜ್ ಆಯ್ತಲ್ಲ, ಸೊ ಮನೇನೂ ಚೇಂಜ್ ಮಾಡೀವಿ.
ಹೌದಲ್ಲ, ಈ ತರ ರೆಡಿ ಮಾಡ್ಕೊ ಬರ್ಬೇಕು ಕೂಡ.
ನಾ
ಯಾಕೆ ಕಮ್ಮಿ? ಏ, ತುಂಬ ಹಾಕು.
ನಾಚಿಕೆ.
ಯಾಕೆ ಕಮ್ಮಿ ಅದು? ನೀರು ಕಮ್ಮಿ ಆಗ್ಬಾರ್ದು.
ಏ, ಯಾವ್ದಾದ್ರು ಬೇರೆ ಕಾಮಿಡಿ ವಿಡಿಯೋ ಹಾಕ್ತೇನೆ, ನೀನು ಹಿಂಗೆ ನಾಚಿಕೆ ಮಾಡ್ಕೊಂಡ್ರೆ.
ಮನೆ ಕೆಲಸದವ್ರು ನೋಡಿ.
ಆಗ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ಕ್ಲೀನಾಗಿ ಮಾಡ್ರಿ ಅವರು.
ಇವಾಗಿನ ಕಾಲದಲ್ಲಿ ಓನರ್ಕಿಂತ ಕೆಲಸದವರೇ
ಏ ಜ್ಯೋತಿ, ಹಂಗಲ್ಲ.
ಓಯ್, ನೂ ಅಕ್ಕ, ನೂರು
ಜಾಸ್ತಿ ಬೆಲೆ ಬಾಳೋದು.
ಜ್ಯೋತಿ ಅಕ್ಕ, ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ಚೆನ್ನಾಗಿ ಮಾಡ್ರಿ ಅವರು.
ರೂಪಾಯಿ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರಂತ ಚೆನ್ನಾಗಿ ಮಾಡ್ಬೇಕಂತ.
ಒಂದು ಸ್ವಲ್ಪ ಕ್ಲೀನ್ ಅಲ್ಲಿ ಅಲ್ಲಿ ಇದೆ.